ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? Welcome back to my channel. ಇವತ್ತು ಮನೆಯಲ್ಲೇ ತುಂಬ ರುಚಿಯಾದ ಪಾನಿಪುರಿ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಇದ್ದೀನಿ. ವಿಡಿಯೋ ಎಲ್ಲಿ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಸಂಜೆ ಆದರೆ ಏನಾದರೂ ಒಂದು ಸ್ನ್ಯಾಕ್ಸ್ ತಿನ್ನಬೇಕಂತ ಅನ್ನಿಸ್ತಾನೆ ಇರುತ್ತೆ. ತಿನ್ನಬೇಕು ಅಂತ ಅನ್ನಿಸ್ದಾಗಲೆಲ್ಲ ಹೊರಗಡೆ ಹೋಗಿ ತಿನ್ನೋಣ ಅಂತ, ಆದರೆ ಬೇಡ, ಮನೆಯಲ್ಲೇ ನಾವು ತುಂಬ ಹೆಲ್ತಿಯಾಗಿ ಪಾನಿಪುರಿ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ಸ್ಟೆಪ್ ಬೈ ಸ್ಟೆಪ್ ತಿಳಿಯೋಣ. ಮೊದಲಿಗೆ ಪಾನಿ ಹೇಗೆ ಮಾಡೋದು ಅಂತ ತಿಳಿಯೋಣ. ಒಂದು ಹಿಡಿಯಷ್ಟು ಪುದೀನ, ಹಾಗೆ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹಸಿಮೆಣಸಿನ್ಕಾಯಿ, ಹಾಗೆ ಶುಂಠಿ ಹಾಕಿ ಗ್ರೈಂಡ್ ಮಾಡ್ಕೋಬೇಕು. ನಿಮಗೆ ಖಾರ ಜಾಸ್ತಿ ಬೇಕಂದರೆ ಹಸಿಮೆಣಸಿನ್ಕಾಯಿ ಜಾಸ್ತಿ ತಗೊಳ್ಳಿ, ಕಡಿಮೆ ಬೇಕಂದರೆ ಕಡಿಮೆ ತಗೊಳ್ಳಿ. ಈ ರೀತಿ ರುಬ್ಬಿದಂತಹ ಮಿಶ್ರಣವನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ಈಗ ಫಿಲ್ಟ್ರ್ ಮಾಡ್ಕೋಬೇಕು ಇದನ್ನು ಈ ರೀತಿ. ಇದ್ರ ಜೊತೆಗೆ ಹುಣಸೆ ಹಣ್ಣಿನ ರಸ ಕೂಡ ಮಿಕ್ಸ್ ಮಾಡ್ಕೋಬೇಕು. ಈಗ ಇದಕ್ಕೆ ನೀರು ಎಷ್ಟು ಬೇಕೋ ಅಷ್ಟು ಮಿಕ್ಸ್ ಮಾಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಚಾಟ್ ಮಸಾಲ, ಹಾಗೆ ಸ್ವಲ್ಪ ಬೆಲ್ಲ ಹಾಕಿ ಮಿಕ್ಸ್ ಮಾಡಿದ್ರೆ ಪಾನಿ ರೆಡಿ ಆಯಿತು. ಇದಕ್ಕೆ ಸಾಧ್ಯವಾದಷ್ಟು ತಣ್ಣಗೆ ಇರೋ ನೀರು ಹಾಕಿದ್ರೆ ರುಚಿ ಇನ್ನಷ್ಟು ಚೆನ್ನಾಗಿರುತ್ತೆ. ಇಷ್ಟೇ. ಇವಾಗ ಸ್ಟೆಪ್ 2 ಅಲ್ಲಿ ಪೂರಿ ಒಳಗೆ ತುಂಬಲು ಬೇಕಾಗಿರುವ ಆಲೂಗಡ್ಡೆ ಸ್ಟಫಿಂಗ್ ಹೇಗೆ ಮಾಡೋದು ಅಂತ ಸ್ಟೆಪ್ 2 ಅಲ್ಲಿ ತಿಳ್ಕೊಳ್ಳೋಣ. ಇಲ್ಲಿ 2 ಆಲೂಗಡ್ಡೆ, ಬೇಯಿಸಿದ ಆಲೂಗಡ್ಡೆಯನ್ನು ತಗೊಳ್ತಾ ಇದ್ದೀನಿ. ಇದನ್ನು ಈ ರೀತಿ ಸ್ಮ್ಯಾಶ್ ಆಗಿ ಮಾಡ್ಕೋಬೇಕು, ನುಣ್ಣಗೆ ಇರಬೇಕು. ಈ ರೀತಿ ಮಾಡಿದ್ದಂತಹ ಮಿಶ್ರಣದೊಂದಿಗೆ ನಾವು ಈರುಳ್ಳಿ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡಿದ್ದ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಹಚ್ಖಾರದ ಪುಡಿ, ಸ್ವಲ್ಪ ಚಾಟ್ ಮಸಾಲ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಇದಿಷ್ಟು ನಮಗೆ ಪೂರಿಗೆ ಬೇಕಾಗಿರುವ ಸ್ಟಫಿಂಗ್. ಬಟಾಣಿ ಇದ್ದರೆ ಬಟಾಣಿ ಕೂಡ ನಾವು ಸೇರಿಸ್ಕೋಬಹುದು. ಇಲ್ಲಿ ನಾನು ಬಟಾಣಿ ಹಾಕಿಲ್ಲ. ಇಷ್ಟೇ ಪೂರಿಗೆ ಬೇಕಾಗಿರುವ ಆಲೂಗಡ್ಡೆ ಸ್ಟಫಿಂಗ್ ಕೂಡ ರೆಡಿ ಆಯಿತು. ಇವಾಗ ಮಿನಿ ಪೂರಿ ಮಾಡಿಕೊಂಡ್ರೆ ಪಾನಿಪುರಿ ರೆಡಿ ಆಯಿತು. ಇದು ನಾನು ಮಾರ್ಕೆಟಲ್ಲಿ ತಂದೆ, ಇದು ರೆಡಿಯಾಗಿ ಸಿಗುತ್ತೆ. ಬೇಡ ಅಂದರೆ ನಾವು ಮನೆಯಲ್ಲೇ ಪ್ರಿಪೇರ್ ಮಾಡ್ಕೋಬಹುದು.
ಪಾನಿಪುರಿ ಅಂದರೆ ಯಾರಿಗಿಷ್ಟ ಇರಲ್ಲ ಹೇಳಿ? ದೊಡ್ಡವರಿಂದ ಹಿಡಿದು ಚಿಕ್ಕವ್ರವರೆಗೂ ತುಂಬಾ ಇಷ್ಟಪಟ್ಟು ತಿನ್ನೋ ಅಂಥ ಒಂದು ಸ್ನ್ಯಾಕ್ಸ್ ಇದು. ಎಲ್ಲರೂ ತುಂಬ ಇಷ್ಟಪಡ್ತಾರೆ. ಆದರೆ ತಿನ್ನಬೇಕಂತ ಅನ್ನಿಸ್ದಾಗಲೆಲ್ಲ ನಾವು ಹೊರಗಡೆ ಹೋಗಿ ತಿನ್ನಬೇಕು. ಆದರೆ ಈ ರೀತಿ ನಾವು ಮನೆಯಲ್ಲೇ ಹೆಲ್ತಿಯಾಗಿ ಮಾಡೋದ್ರಿಂದ ರುಚಿ ಕೂಡ ಇರುತ್ತೆ, ಆರೋಗ್ಯ ಕೂಡ ತುಂಬ ಚೆನ್ನಾಗಿರುತ್ತೆ. ಪಾನಿಪುರಿ ಮನೆಯಲ್ಲೇ ಮಾಡೋದು ತುಂಬ ಕಷ್ಟ ಅಂತ ಹಲವರು ಅಭಿಪ್ರಾಯ, ಬಟ್ ತುಂಬ ಈಸಿ ಇದು. ಅಷ್ಟೇ ರುಚಿ ಕೂಡ. ಹೊರಗಡೆ ಹೋಗಿ ತಿನ್ನೋದು ಸ್ಟಾಪ್ ಮಾಡಿ ಮನೆಯಲ್ಲೇ ಈ ರೀತಿ ರುಚಿ ರುಚಿಯಾಗಿ ಆರೋಗ್ಯಕರವಾಗಿ ಮನೆಯಲ್ಲೇ ಮಾಡ್ಕೊಂಡು ತಿನ್ನಿ. ಇಷ್ಟೇ, ಮೂರೇ ಮೂರು ಸ್ಟೆಪ್, ತುಂಬ ಈಸಿ. ಕಡಿಮೆ ಹಣದಲ್ಲಿ ಸಿಗುವ ನಾಲಿಗೆ ತುಂಬ ರುಚಿ ಎನಿಸುವ ಪಾನಿಪುರಿ ಹಲವರ ಫೇವ್ರೇಟ್. ಇದರಲ್ಲಿ ಹಲವು ವಿಧಗಳಿವೆ. ಮಸಾಲ ಪುರಿ, ಆಲೂ ಪುರಿ, ಸೇವ್ ಪುರಿ, ಗೋಲ್ಗಪ್ಪ, ಹೀಗೆ ಹಲವು ಹೆಸರುಗಳಿಂದ ಇದನ್ನು ಕರೆಯಲ್ಪಡುತ್ತಾರೆ. ಪಾನಿಪುರಿ ಅಂದರೆ ಯಾರಿಗಿಷ್ಟ ಇರಲ್ಲ ಹೇಳಿ? ಸಂಜೆಯ ಸ್ನ್ಯಾಕ್ಸ್ಗೆ ಪಾನಿಪುರಿ ಇದ್ದರೆ ಅದೊಂದು ಪರಿಪೂರ್ಣ ಸಂಜೆಯಾಗಿರುತ್ತೆ. ಅದರಲ್ಲೂ ಕೆಲವು ಹುಡುಗಿಯರು ಅತಿಯಾಗಿ ಪಾನಿಪುರಿ ಇಷ್ಟಪಡುತ್ತಾರೆ. ಮಕ್ಕಳು ಹಾಗೂ ಹಿರಿಯರು ಕೂಡ ಪಾನಿಪುರಿ ಅಂದರೆ ಬಹಳ ಇಷ್ಟ. ಇಂತಹ ರುಚಿಕರವಾದ ಪಾನಿಪುರಿಯನ್ನು ಮನೆಯಲ್ಲೇ ಮಾಡಿ ಸವಿಯಿರಿ. ಪಾನಿಪುರಿ ಬಹಳ ಸರಳವಾಗಿ ತಯಾರಿಸುವ ವಿಧಾನ ತಿಳಿಸಿದ್ದೀನಿ. ಇಷ್ಟೇ, ಪಾನಿಪುರಿ ಸವಿಯಲು ಸಿದ್ಧ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಭೇಟಿ ಹಾಕೋಣ ಬೇರೆ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ನಮಸ್ಕಾರ. Thank you. Bye bye.